ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿ ಗುಡಿಪಲ್ಲಿ ಗ್ರಾಮದ ಮುಜರಾಯಿ ಇಲಾಖೆಗೆ ಸೇರಿದ ಪುರಾತನ ಕಾಲದ ಜಡಮಡಗು ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಐದನೇ ಶ್ರಾವಣ ಶನಿವಾರ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಕೊನೆ ಐದನೇ ಶ್ರಾವಣ ಶನಿವಾರ ಹಿನ್ನೆಲೆ ದೇವರಿಗೆ ವಿವಿಧ ಪುಷ್ಪಗಳಿಂದ ಮತ್ತು ತಳಿರು ತೋರಣಗಳಿಂದ ಸಿಂಗಾರಗೊಳಿಸಲಾಗಿತ್ತು. ಅರ್ಚಕರ ನೇತೃತ್ವದಲ್ಲಿ ಶ್ರೀ ಜಡಮಡಗು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ ಮತ್ತು ಪೂಜಾ ಕಾರ್ಯಕ್ರಮಗಳು ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಿಎಸ್ಎಸ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಹಾಗೂ ಮಲ್ಲಿಗೆ ಫೌಂಡೇಶನ್ ಸಂಸ್ಥಾಪಕ ಅಂಜನಪ್ಪ ಯಾದವ್ ಮಾತನಾಡಿ, 2014ರಿಂದ ಈಚೆಗೆ ಈ ಪುರಾಣ ಪ್ರಸಿದ್ಧ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಲಾಗಿದೆ. ಹಾಗೆಯೇ ನಮ್ಮ ಪೂರ್ವಜರ ಕಾಲದಿಂದಲೂ ಶ್ರಾವಣ ಮಾಸದ ಶನಿವಾರಗಳಂದು ವಿಶೇಷ ಪೂಜೆ ನೆರವೇರಿಸಿ ಅನ್ನದಾನ ಕಾರ್ಯಕ್ರಮಗಳಂತಹ ಹಲವು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರಲಾಗುತ್ತಿದೆ. ಇಂತಹ ವಿಶೇಷ ದಿನಗಳಲ್ಲಿ ತಾಲೂಕಿನ ಜೊತೆಗೆ ನೆರೆಯ ಆಂಧ್ರಪ್ರದೇಶ ಸೇರಿದಂತೆ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಎಲ್ಲರಿಗೂ ವೆಂಕಟೇಶ್ವರ ಸ್ವಾಮಿಯು ಸುಖ, ಶಾಂತಿ, ಆಯಸ್ಸು, ಸಂಪತ್ತನ್ನ ಕರುಣಿಸಲಿ. ಹಾಗೆಯೇ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆ ಆಗಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಎಸ್ಎಸ್ ಕಾರ್ಮಿಕ ಘಟಕ ಸಂಸ್ಥಾಪಕ ರಾಷ್ಟ್ರಾಧ್ಯಕ್ಷ ಡಾಕ್ಟರ್ ಎಂ ರಾಮಚಂದ್ರ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷ ಮುನಿರಾಜು, ಬಿಎಸ್ಎಸ್ ಮಹಿಳಾ ರಾಜ್ಯ ಉಪಾಧ್ಯಕ್ಷೆ ಯಶೋಧ ಹಾಗೂ ಶಿಕ್ಷಕರಾದ ನಾಗರಾಜ್, ರಮಣ, ಚಿಕ್ಕ ವೆಂಕಟೇಶಪ್ಪ, ರೆಡ್ಡಿ ಶೇಖರ್, ನರೇಶ ಸೇರಿದಂತೆ ಹಲವು ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ರವೀಂದ್ರ, PrajaPower TV, Bagepalli.
ಮೊದಲನೇದಾಗಿ ಇಲ್ಲಿ ಜನ್ಮೂಡರಾಯನ ಸ್ವಾಮಿ ಪಾದಗಳಿಗೆ ನಮಸ್ಕರಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮಾತಾಡ್ತೀನಿ. ಯಾಕಂದರೆ ನಮ್ಮ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಆಂಜನಪ್ಪ ಯಾದವ್ ಅಂತ. ಈ ಭಾಗದ ಏನಕ್ಕೆ ಒಂದು 10 ಜನಕ್ಕೆ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಸುಮಾರು ಪುರಾತನ ಕಾಲದಿಂದ ಇಲ್ಲೊಂದು ಗುಡಿ ಇತ್ತು. ಒಂದು ಸಣ್ಣದಾಗಿ ಒಂದು ಬೊಂಬೆ ಇತ್ತು. ಎರಡೆರಡು ಮೂರು ಕಲ್ಲು ಥರ ಬೊಂಬೆಗಳಿದ್ವು. ಆ ಟೈಮಲ್ಲಿನೇ ಸುಮಾರು ಭಕ್ತಿಯಿಂದ ಇಲ್ಲಿ ಪೂಜೆಗಳು ಮಾಡ್ತಾ ಇದ್ರು. ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಇಲ್ಲಿ ಒಳ್ಳೇದಾಗಿದೆ. ಒಂದು ಹೂ ಕೊಟ್ಟು ಸಹ ಕೆರೆ ತುಂಬುತ್ತಾ ಕೆರೆ ತುಂಬುತ್ತಾ ಇತ್ತು. ಬೋರ್ ಪಾಯಿಂಟ್ಗಳು ಹಾಕೋದಾಗ್ಲಿ, ಮನೆಗಳಲ್ಲಿ ಯಾರಿಗೆ ಹೆಚ್ಚು ಕಡಿಮೆ ಆಗೋದಾಗ್ಲಿ, ಎಲ್ಲದಕ್ಕೂ ಭಗವಂತ ಎಲ್ಲರನ್ನೂ ಕೈಯಲ್ಲಿ ಹಿಡಿದು ಅವ್ರಿಗೆ ರಕ್ಷಣೆ ಕೊಟ್ಕೊಂಡು ಆಶೀರ್ವಾದ ಕೊಟ್ಟು ಸುಮಾರು ವರ್ಷಗಳಿಂದ ಅವ್ರಿಗೆ ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾ ಇದ್ದಂಥ ದೇವರು ಈ ಜಡ್ಮೂಡರಾಯನ ಸ್ವಾಮಿ ಹತ್ರನೇ. ಜಡ್ಮೂಡರಾಯನ ಸ್ವಾಮಿ ಅಂದರೆ ಕೆಲವ್ರಿಗೆ ಅರ್ಥ ಆಗಲ್ಲ, ಆದರೆ ಅವರೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಂತಾನೆ ಈ ಭಾಗದಲ್ಲಿ ನಿಲ್ಲಿಸಿರುವಂಥ ಒಂದು ಭಗವಂತ.
ಮೊದಲನೇದಾಗಿ ನಾವು ಹೇಳಕ್ಕೆ ಏನ್ ಇಷ್ಟಪಡ್ತೀವಿ ಅಂದ್ರೆ, ಸುಮಾರು ನಾವು 2013-14ರಿಂದ ಇಲ್ಲಿ ಒಂದು ಅನುದಾನವನ್ನು ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದ್ರೆ, ನಾವು ಭಗವಂತನಿಗೆ ಏನ್ ಕೊಡ್ತೀವೋ ನಮ್ಗೆ ಅದೇ ಭಗವಂತ ತಿರುಗಿಸ್ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ ಇಟ್ಟಿದ್ದಾರೆ ಜನ. ಯಾಕಂದ್ರೆ ಭಗವಂತನಿಗೆ ನಾವು ಸೇವೆ ಮಾಡಿದ್ರೆ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನೊಂದು ಕಷ್ಟದಿಂದ ಹೊರಗಾಕ್ತಾನೆ ಅಂತ ಒಂದು ಜನ ನಂಬಿರುವಂತ ಒಂದಿದು. ಆ ಒಂದು ಕಲ್ಪನೆಗಳು ನಮಗೆ ಸುಮಾರು ಟೈಮು ಅನುಭವ ಆಗಿದ್ದಾವೆ. ತಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ಳೋದೊಂದೇ, ಮೊದಲನೇದಾಗಿ ತಂದೆ ತಾಯಿಗೆ ಗೌರವ ಕೊಡಿ, ಭಗವಂತನಿಗೆ ಒಂದು ತಲೆಬಾಗಿ ನಮಸ್ಕಾರ ಹಾಕಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ಜನರಿಗೆ ಸ್ವಾರ್ಥ ಅನ್ನೋದು ಜಾಸ್ತಿ ಆಗ್ತಾ ಇದೆ. ನಿಸ್ವಾರ್ಥವಾಗಿ ಭಗವಂತನ ನೆನೆಸೋಣ, ದೊಡ್ಡವ್ರಿಗೊಂದು ಗೌರವ ಕೊಡೋಣ, ಒಂದು ತಂದೆ ತಾಯಿಗೆ ಒಂದು ಗೌರವ ಕೊಡೋಣ. ಇವತ್ತು ತಂದೆ ತಾಯಿಯರು ಎಷ್ಟೋ ಜನ ಇವತ್ತು ಅನಾಥಾಶ್ರಮಗಳಲ್ಲಿ ಸೇರ್ತಾ ಇದ್ದಾರೆ. ನಮ್ದು ಒಂದು NGO trust ಇದೆ, ಶ್ರೀ ಮಲ್ಗೆ ಫೌಂಡೇಶನ್ ಅಂತ, ಅದಕ್ಕೆ ನಾವೇ ಸಂಸ್ಥಾಪಕರು. ಆ ಒಂದು ಇದರಲ್ಲಿ ಎಲ್ಲಿ ನಿರ್ಗತಿಕರು ಮತ್ತೆ ಈ ವೃದ್ಧರು ಅಂತವ್ರು ಇರ್ತಾರೋ ಅಂತವ್ರಿಗೆಲ್ಲ ನಾವು ಇಲ್ಲಿ ತನಕ ಸುಮಾರು ಸೇವೆ ಮಾಡ್ಕೊಂಡು ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವ್ರಿಗೆ ಸೇವೆ ಮಾಡ್ತೀವಿ. ಸುಮಾರು ನಾವು ಒಂದು 5 ಜನ ಟ್ರಸ್ಟಲ್ಲಿ ಇದ್ದೀವಿ. ಆ ಒಂದು ಟ್ರಸ್ಟನ್ನು ಒಂದು ಮಟ್ಟಕ್ಕೆ ಹೋಗ್ತಾ ಇದೆ. ಇನ್ನೂ ನಮ್ಮ ಸಮಾಜದಲ್ಲಿ ಬಡತನದನ್ನು ಗುರುತಿಸಿ ಅವ್ರಿಗೆಲ್ಲದನ್ನು ಸಹಾಯ ಮಾಡೋ ಅಂತ ಬಲ ಕೊಡ್ಲಿ ಅಂತ ನಮ್ಮ ಭಗವಂತನ ಬೇಡ್ತೀವಿ ಅಷ್ಟೇಗೇನೆ. ನಮ್ಗಂತೂ ಸ್ವಾರ್ಥಕ್ಕಾಗಿ ಆ ಭಗವಂತ ಏನೂ ಕೊಡೋದು ಬೇಡ. ಎಲ್ಲಿ ಅಂತ ಬಡವರು, ಈ ನಿರ್ಗತಿಕರು ಇದಾರ, ಅನಾಥರು ಇದಾರ ಅಂತವ್ರನ್ನ ಕೈ ಇಡೋ ಅಂತ ಆ ಭಗವಂತ ಧೈರ್ಯ ಕೊಡ್ಲಿ, ಶಕ್ತಿ ಕೊಡ್ಲಿ ಅಂತ ಭಗವನಲ್ಲಿ ನಾವು ನೆನೆಸುತ್ತಾ ಬೇಡ್ಕೊಳ್ತೀವಿ. ಮತ್ತೆ ಇಲ್ಲಿಗೆ ಬಂದಿರೋ ಎಲ್ಲಾ ಭಕ್ತಾದಿಗಳಿಗೂ ಒಂದೇ ಮಾತು ಹೇಳೋದು, ಭಗವಂತನ ನೆನೆಸಿರಿ, ಎಲ್ಲಾರು ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ರಿ, ಎಲ್ಲಾರ್ಗು ಆ ಬಲ ಕೊಡ್ಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಬೇಡ್ಕೊಂತೀವಿ. ಇಲ್ಲಿ ಬಂದಿರುವಂತ ನಮ್ಮ ಮೀಡಿಯಾದವ್ರಿಗೂ ಮತ್ತೆ ಇಲ್ಲಿ ಬಂದಿರೋ ತಂದೆ ತಾಯಿಯವ್ರಿಗೂ.
ಇವತ್ತಿನ ದಿವಸ ಏನಂದ್ರೆ, ಪ್ರತಿ ಒಂದು ವರ್ಷ ನಮ್ಮ ಅಂಜನಪ್ಪಣ್ಣ ಯಾದವ್ ಅವರು, ಡಾಕ್ಟರ್ ಅಂಜನಪ್ಪ ಯಾದವ್ ಅವರು ಪ್ರತಿ ವರ್ಷ ಶ್ರಾವಣದಲ್ಲಿ ಶನಿವಾರ ಪ್ರತಿ ಒಂದು ವರ್ಷನೂ ಅನ್ನದಾತ ಮಾಡ್ತಾ ಇವತ್ತು ಜನಗಳಿಗೆ ಇವತ್ತು ಈ ತರ ದೇವಸ್ಥಾನ ಎಲ್ಲ ಇವತ್ತು ನಮ್ಗೆ ಗೊತ್ತಾಗ್ಬೇಕಂದ್ರೆ ಬೆಂಗಳೂರಿಂದ ನಾವು ಬಂದಿರೋದು. ಎಲ್ಲಾನು ಇವತ್ತು ನಮ್ಗೆ ಏನಂತ ಗೊತ್ತಿರ್ಲಿಲ್ಲ, ಅಣ್ಣ ಕರೆದಾಗ ನಾವು ಬಂದಿರೋದು. ಇವತ್ತು ಏನಂದ್ರೆ ಇಷ್ಟು ಜನ ಬಂದು ಇವತ್ತು ಭಕ್ತಿ ಮಾಡ್ತಾ ಇದ್ದಾರೆ ಅಂದ್ರೆ ಆ ದೇವರು ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕೇಳ್ಕೊಳ್ಳೋದಿಷ್ಟೇ. ಇನ್ನು ಈ ದೇವರು ಚೆನ್ನಾಗಿ ಚೆನ್ನಾಗ್ ಆಗ್ಬೇಕು. ಮತ್ತೆ ಪ್ರತಿ ಒಂದು ವರ್ಷನೂ ಎಲ್ಲರೂ ಬರ್ಬೇಕು, ಭಕ್ತಾದಿಗಳು, ನಮ್ಮ ಅಕ್ಕ ತಂಗಿರು, ನಮ್ಮ ಅಣ್ಣ ತಮ್ಮದಿರು ಪ್ರತಿ ವರ್ಷ ಬರ್ಬೇಕಂತ ಹೇಳ್ಬಿಟ್ಟು ಇನ್ನೂ ದೇವ್ರು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ನಾನು ಯಶೋದಮ್ಮ ಮಾತಾಡ್ತೀನಿ.
ಮೇಡಮ್, ತಮ್ಮ ಹೆಸರು?
ಯಶೋದಮ್ಮ ಸರ್.
ಸಮಸ್ತ ನಾಡು ಜನತೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಬಿತ್ತು ರೈತರಿಗೆ ಕೊಟ್ಟು ಒಳ್ಳೇದಾಗಲಿ.
ಸರ್.